ಕಳೆದ ಎರಡು ದಿನಗಳಿಂದ ಬೃಹತ್ ಮಟ್ಟದ ಪ್ರತಿಭಟನೆ ಹೋರಾಟ ಮಾಡ್ತಾ ಇದ್ದೀರಾ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ. ತಮ್ಮ ಬೇಡಿಕೆಗಳು ಏನಿದೆಯೋ ಹದಿನೈದು ಸಾವಿರ ರೂಪಾಯಿ ಇದು ಮಾಡ್ತಾಯಿದ್ದೀರಾ ಮತ್ತು ಆರೋಗ್ಯ ಭತ್ಯೆಗಳು ಕೇಳ್ತಾ ಇದ್ದೀರಾ. ಇದು ಇದು ನಿಮಗೆ ಪಾಸಿಟಿವ್ ರೆಸ್ಪಾನ್ಸ್ ಏನಾದರೂ ಬಂದಿದೆಯಾ?
ಸೊ ಕಳೆದ ಮೂರು ದಿನಗಳಿಂದ ನಾವು ಹೋರಾಟನ ಶುರು ಮಾಡಿದ್ದೀವಿ ಸರ್. ನಿಮಗೆ ಗೊತ್ತಿರೋ ಹಂಗೆ ನಮ್ಮ ಆಶಾ ಕಾರ್ಯಕರ್ತೆಯರ ಈ ಬೇಡಿಕೆಗಳು ಏನಿದೆ, ಬಹುದಿನಗಳ ಬೇಡಿಕೆಗಳಿದೆ. ಕಳೆದ ಎಂಟು ವರ್ಷಗಳಿಂದ ನಾವು ಮಾಡಿದಂಥ ಕೆಲಸ ಏನಿದೆ ಅದಕ್ಕೆ ತಕ್ಕಷ್ಟು ದುಡ್ಡು ತಕ್ಕಷ್ಟು ಪ್ರತಿಫಲ ಬರ್ತಾ ಇಲ್ಲ ಅನ್ನೋದೇ ನಮ್ಮ ಒಂದು ಹೋರಾಟ ಆಗಿದೆ. ಅದಕ್ಕೆ ಸಂಪೂರ್ಣವಾಗಿ ನಾವೇನ್ ದುಡಿತೀವಿ ಅಷ್ಟು ಹಣ ಬರಬೇಕು ಅನ್ನೋದು. ಸೊ ರಾಜ್ಯ ಸರ್ಕಾರದಿಂದ ಐದು ಸಾವಿರ ಬರುತ್ತೆ, ಅದು ಸರಿಯಾಗಿ ಬರುತ್ತೆ. ಆದ್ರೆ ಕೇಂದ್ರ ಸರ್ಕಾರದಿಂದ ಬರುವಂತ ಹಣ ಏನಿದೆ ಅದಕ್ಕೊಂದು ಪೋರ್ಟಲ್ ಮಾಡಿ ಆ ಮೂಲಕ ಬರೋದಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಅದು ಸರಿಯ ಅದು ಸರಿಯಾಗಿ ಎಂಟ್ರಿ ಮಾಡೋಕೆ ಇಲ್ದೇನೆ ನಮಗೆ ಅನ್ಯಾಯ ಆಗ್ತಾ ಇದೆ. ಇದೆಲ್ಲ ಬೇಡ, ಒಂದು ನಿಗದಿತವಾದಂತ ಮೊತ್ತನ ಗೌರವಧನನ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಸೊ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕನಿಷ್ಠ ಒಂದು ಹದಿನೈದು ಸಾವಿರ ರೂಪಾಯಿ ಮಾಡ್ಬೋದು. ಯಾಕಂದ್ರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಅನುದಾನದಲ್ಲಿ ಮತ್ತೆ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರಕ್ಕೆ ಬಂದ್ರೆ ನಾವು ಮೂ ಮೂರು ಸಾವಿರ ರೂಪಾಯಿ ಹೆಚ್ಚಳ ಮಾಡ್ತೀವಿ ಅಂದಿದ್ರು, ಎಲ್ಲ ಸೇರಿಸಿ ನಾವು ಹದಿನೈದು ಸಾವಿರ ಕೇಳಿದ್ದೀವಿ. ಸೊ ಈ ಹಂತದಲ್ಲಿ ಸೊ ಮೊನ್ನೆ ದಿನ ಸರ್ಕಾರದ ಪ್ರತಿನಿಧಿಗಳು ಬಂದು ಮನವಿ ಪತ್ರ ಸ್ವೀಕಾರ ಮಾಡಿದ್ರು. ನಿನ್ನೆ ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರು ಆರೋಗ್ಯ ಮಂತ್ರಿಗಳು ಬಂದು ಅವರ ಒಂದು ಅಭಿಪ್ರಾಯನ ಹೇಳ್ಬಿಟ್ಟು ಹೋಗಿದ್ದಾರೆ. ಇವತ್ತು ನಾವು ಏನ್ ನಿಗದಿತ ಆಗ್ಬೇಕು ಅಂತ ಕೇಳ್ತೀವಿ, ಈ ಸಮಸ್ಯೆ ಬಗೆಹರಿಸ್ಬೇಕು ಅಂತ ಹೇಳ್ತಿದ್ವಿ. ಅದ್ರ ಬದಲಾಗಿ ಹೊಸದಾಗಿ ಇನ್ನೂ ಒಂದು ಯೋಜನೆನ ಹಾಕೊಂಡ್ ಬಂದಿದ್ದಾರೆ. ಅದೇನಪ್ಪಾ ಅಂದ್ರೆ ಒಂಬತ್ತೂವರೆ ಸಾವಿರ ಕೊಡ್ತೀವಿ, ಅದು ಸ್ಯಾಲ್ರಿ ಅಲ್ಲ, ಗೌರವಧನ ಅಲ್ಲ, ಪ್ರೋತ್ಸಾಹಧನ ಅಲ್ಲ, ಅದು ಅಡ್ವಾನ್ಸ್ ಅಮೌಂಟ್. ಮುಂದೆ ನಾನು ಕೆಲಸ ಮಾಡಿದ ಮೇಲೆ ಹೆಚ್ಚಾದ್ರೆ ಹೆಚ್ಚು ಕೊಡ್ತೀವಿ, ಹೆಚ್ಚಾಗೋ ಪ್ರಶ್ನೆನೇ ಇಲ್ಲ ಬಿಡಿ, ಕಡಿಮೆ ಆದ್ರೆ ಪ್ರತಿ ತಿಂಗಳು ಮತ್ತೆ ಕಟ್ ಮಾಡ್ಕೊಂಡು ಹೋಗ್ತೀವಿ ಅನ್ನೋದು. ಇಂಥ ಹೊಸ ಸಿಸ್ಟಮ್ ಎಲ್ಲಾದ್ರೂ ಇದೆಯಾ? ನಮ್ಗಂತೂ ಗೊತ್ತಿಲ್ಲ ಇಂಥದ್ದು. ಸೊ ಎನಿವೆ ನಾವ್ ಹೇಳ್ತಾ ಇರೋದಷ್ಟೇ, ಇವಾಗಿರೋ ಸಮಸ್ಯೆನ ಮತ್ತೆ ದುಪ್ಪಟ್ಟು ಮಾಡ್ತೀರಾ ಈ ತರದ್ದು. ಇದನ್ನ ಕೈ ಬಿಟ್ಟು ನಿಗದಿತ ಒಂದು ವೇತನ ಮಾಡಿ.
ಸೊ ನಾವು ಕೇಳಿರುವಂತ ಹದಿನೈದು ಇವತ್ತಿನ ಬೆಲೆ ಏರಿಕೆ ದಿನಗಳಲ್ಲಿ ಏನೂ ಅಲ್ಲ ಒಬ್ಬ ಕುಟುಂಬಕ್ಕೆ. ಸೊ ಈಗಿರುವಾಗ ಇವತ್ತು ಮಹಿಳಾ ಪರ ಇರುವಂತ ಸರ್ಕಾರ ಅಂತ ಹೇಳ್ತಿದ್ದೀರಾ, ನಿಜವಾಗ್ಲೂ ಕೂಡ ಹಗಲಿರುಳು ಜನಗಳ ಮ ಆರೋಗ್ಯಕ್ಕಾಗಿ ಕಾಪಾಡುವಂತ ಈ ಹೆಣ್ಮಕ್ಳಿಗೆ, ಹಾಗೇನೆ ಕೊರೋನಾ ಅಂತ ಒಂದು ಸಾಂಕ್ರಾಮಿಕ ಹೊಸದಾಗಿ ವೈರಸ್ ಬಂದಿದೆ, ಆ ಆ ಈ ಟೈಮಲ್ಲಿ ಆಶಾಗಳು ಜನಗಳ ಮಧ್ಯೆ ಇದ್ದು ಅರಿವನ್ನ ಮೂಡಿಸುವಂತ ಅಗತ್ಯ ಇದೆ. ಸೊ ಈ ಟೈಮಲ್ಲಿ ಹೆಣ್ಮಕ್ಳಿಗೆ ಕೂಡಿಸ್ಕೊಂಡು ಕೊಡ್ಬೇಕಾಗಿರೋದನ್ನ ಕೊಡದೇನೆ ಮತ್ತೆ ಅದೇ ಒಂದು ಮುಂದುವರ್ಸ್ಕೊಳ್ಳುವಂತ ನೀತಿನ ಕೈ ಬಿಟ್ಟು ಕಣ್ ತೆರೆದು ನೋಡಿ ಅಂತಂದೇಳಿ ಕಳೆದ ಮೂರು ದಿನದಿಂದ ಅಹೋರಾತ್ರಿ ಹೋರಾಟ ಮಾಡ್ತಾ ಇದೀವಿ. ನಿನ್ನೆ ವಿಪರೀತ ಚಳಿಗಾಳಿ, ಅದ್ರ ಮಧ್ಯೆ ಕೂಡ ಯಾರು ಕೂಡ ಹೋರಾಟನ ಮುಂದೆ ಹೆಂಗ್ ಹೊರಸ್ಬೇಕನ್ನೋದನ್ನ ಯೋಚನೆ ಮಾಡ್ತಿದ್ದಾರೆ ಹೊರತಾಗಿ ಚಳಿ ಇದೆ ಅಂತಂದು ಯಾರು ವಾಪಸ್ ಹೋಗುವಂತ ಮಾತಿಲ್ಲ. ಬದಲಾಗಿ ಇನ್ನೂ ಹೆಚ್ಚೆಚ್ಚು ಜನ ಈ ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸೊ ಈ ಹಂತದಲ್ಲಿ ಸುಮಾರು ಫಸ್ಟ್ ಡೇ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ, ಅದಾದ್ಮೇಲೆ ಹದಿನೈದು ಸಾವಿರಕ್ಕೂ ಹೆಚ್ಚು ಜನ ಇವತ್ತು ಇದ್ದಾರೆ, ನಿನ್ನೆ ಇದ್ದಾರೆ, ನಾಳೆ ಮತ್ತಷ್ಟು ಜನ ಬರ್ತಾ ಇದ್ದಾರೆ. ಯಾಕಂದ್ರೆ ಅನಿರ್ದಿಷ್ಟ ಹೋರಾಟ ಆಗಿರೋದ್ರಿಂದ ಕೆಲವು ಒಂದ್ಸಾರಿ ಹೋಗಿ ಮನೆಗೆ ಮುಖ ತೋರಿಸಿ ಬರೋಂತ ಅಗತ್ಯ ಇದೆ. ಸೊ ಇವರೆಲ್ಲ ಇಲ್ಲಿ ಬಂದಿರೋದ್ರಿಂದ ಸಾಕಷ್ಟು ಆ ಆಶಾ ಏನು ಆರೋಗ್ಯ ಇಲಾಖೆನಲ್ಲಿ ಜನಸಾಮಾನ್ಯರಿಗೆ ಆರೋಗ್ಯದ ವ್ಯತ್ಯಾಸಗಳಾಗಿದೆ. ಇವೆಲ್ಲದಕ್ಕೂ ಇಲಾಖೆ ಸರ್ಕಾರವೇ ಹೊಣೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಮೇಡಮ್, ಇದು ಇಷ್ಟು ಬೃಹತ್ ಪ್ರತಿಭಟನೆ ಮಾಡ್ತಾಯಿದ್ದೀರಾ, ಹೆಣ್ಮಕ್ಳು ಬರ್ತಿರ್ತಾರೆ, ಅವ್ರಿಗೂ ಆರೋಗ್ಯ ಸಮಸ್ಯೆ ಇರುತ್ತೆ, ಅವ್ರದ್ದು ಒಂದು ಕುಟುಂಬ ಇರುತ್ತೆ. ಬಟ್ ಇದ್ರ ಬಗ್ಗೆ ತಮ್ಮ ಮುಖಂಡರು ತಾವೇನು ಮುಂದಾಳತ್ವ ವಹಿಸ್ಕೊಂಡಿದ್ದೀರಾ? ನಿಮ್ಮನ್ನೇನಾದರೂ ಕರೆದು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಾಗಲಿ, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರಾಗಲಿ, ಅವರಿಂದ ತಮ್ಗೆ ಏನಾದರೂ ಉತ್ತಮ ಸ್ಪಂದನೆ ಏನಾದರೂ ಸಿಕ್ಕಿದೆಯಾ ಮೇಡಮ್? ಮೀಟಿಂಗ್ ಏನಾದರೂ ಮಾಡಿದ್ರಾ?
ರಿಯಲಿ ಸರ್, ಇಷ್ಟು ದೊಡ್ಡ ಹೋರಾಟ ನಡೀತಾ ಇದೆ. ಈ ಬಗ್ಗೆ ಆಗ್ಲೇ ಯಾರೋ ನನ್ನ ಸ್ನೇಹಿತರು ಒಬ್ರು ಹೇಳ್ತಿದ್ರು, ಇಲ್ಲಿಂದ ಎಷ್ಟು ದೂರ, ಹತ್ತು ನಿಮಿಷದ ದಾರಿನಲ್ಲಿ ನಮ್ಮ ಜಾಗಕ್ಕೆ ಅವ್ರು ಇರೋ ಜಾಗಕ್ಕೆ ಇದೆ. ನಾವು ಇಷ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಿರೋದು ಕೂಗು ಕೇಳಿಸ್ತಾ ಇಲ್ಲ ಅಂದ್ರೆ ಅತ್ಯಂತ ನೋವಿನ ವಿಷಯ ಇದು.
ಅವ್ರಿಗೇನಾದರೂ ಮುಟ್ಟಿದೆಯಾ ಮೇಡಮ್? ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಗೆ ಏನಾದರೂ ಮುಟ್ಟಿದೆಯಲ್ವಾ?
ಮುಟ್ಟಿದೆ ಮುಟ್ಟಿದೆ ವಿಷಯ ಮುಟ್ಟಿದೆ ಅನ್ನೋದು ನಮ್ ಗಮನಕ್ಕೆ ಬಂದಿದೆ. ಸೊ ಇದಾಗ್ಯೂ ಕೂಡ ಯಾಕೆ ಕ್ರಮ ತಗೋತಾ ಇಲ್ಲ, ಯಾಕೆ ಇಷ್ಟು ನಿಷ್ಕಾಳಜಿ ನಮ್ ಬಗ್ಗೆ? ಸೊ ಇದು ಕೂಡ ನಮಗೆ ಪ್ರಶ್ನೆ ಆಗೇ ಉಳಿದಿದೆ.
ನಿಮ್ಮನ್ನು ಅಧಿಕೃತವಾಗಿ ಏನಾದರೂ ಕರೆದು ಈಗ ಏನಾದರೂ ಮೀಟಿಂಗ್ ಏನಾದರೂ ಮಾಡಿದ್ರಾ?
ಇವತ್ತು ಆರೋಗ್ಯ ಇಲಾಖೆಯವರು ಕರೆದು ಆ ನಮ್ಮ ಒಂದು ಪ್ರಸ್ತಾಪನ ಸ್ವೀಕಾರ ಮಾಡಿದ್ದಾರೆ. ಅಂದ್ರೆ ಈಗ ಹದಿನೈದು ಸಾವಿರ ಅನ್ನೋ ಜಾಗದಲ್ಲಿ ಮತ್ತೆ ಅದನ್ನ ಇನ್ನೇನಾದ್ರೂ, ಯಾಕಂದ್ರೆ ಇದು ಒಂದು ಹೊಸ ಒಂದು ಪೇಮೆಂಟ್ ಮೆಥಡ್ ಇರೋದ್ರಿಂದ ಇದು ಕೇಂದ್ರ ಸರ್ಕಾರದ್ದು ಚೇಂಜ್ ಮಾಡಕ್ ಬರಲ್ಲ ಅಂತಂದು ಏನೇನೋ ಹೇಳ್ತಾರೆ. ಆಯ್ತು, ಅದನ್ನ ಹಂಗೆ ಇಟ್ಕೊಳ್ಳಿ, ಕನಿಷ್ಠ ಒಂದು ಹತ್ತು ಸಾವಿರ ರೂಪಾಯಿ ಫಿಕ್ಸ್ ಮಾಡಿ, ಇನ್ನು ಬರುವಂತ ಪ್ರೋತ್ಸಾಹಧನ ಏನಿದೆಯಲ್ಲ ಅದನ್ನು ಕೊಡಿ. ಅದು ಮಾ ಏನೋ ಪೋರ್ಟಲ್ ಮೂಲಕ ಕೊಡುವಂಥದ್ದಿದೆ. ಇದನ್ನ ಮಾಡಿ ಸದ್ಯದ ಒಂದು ಅವರ ಒಂದು ಬೆಂಬಲಕ್ಕೆ ನಿಲ್ಲಿ ಅಂತ ಕೂಡ ನಾವು ಎಲ್ಲರ ಹತ್ರ ಆಶಾ ಮುಖಂಡರು ಆಶಾಗಳ ಹತ್ರ ಮಾತಾಡ್ಕೊಂಡು ಹೋಗಿ ಚರ್ಚೆ ಮಾಡಿ ಬಂದಿದ್ವಿ. ಸೊ ಅಧಿಕಾರಿಗಳು ನಾವು ಮತ್ತೆ ಮಿನಿಸ್ಟರ್ ಹತ್ರ ಚರ್ಚೆ ಮಾಡಿ ತಿಳಿಸ್ತೀವಿ ಅಂತ ಮಾತನ್ನ ಹೇಳಿದ್ದಾರೆ.
ಬೇರೆ ಮುಂದಿನ ಯೋಜನೆಗಳೇನಾದ್ರು ಇಟ್ಕೊಂಡಿದ್ದೀರಾ ಮೇಡಮ್? ಮುಂದಿನ ಕಾರ್ಯಯೋಜನೆಗಳೇನಾದರೂ?
ಆ ಮುಂದಿನ ಕಾರ್ಯಯೋಜನೆ ಈಗಾಗಲೇ ನಿರ್ಣಯ ಮಾಡಿ ಘೋಷಣೆ ಮಾಡಿರುವಂತದ್ದೇ ಸರ್, ಅನಿರ್ದಿಷ್ಟ ಹೋರಾಟ. ಸೊ ಹಗಲು ರಾತ್ರಿ ಅದು ಎಷ್ಟು ದಿನ ಆಗ್ಲಿ ನಮ್ಮ ಸಮಸ್ಯೆಗೆ ಪರಿಹಾರ ಸಿಗ್ಬೇಕನ್ನೋದು ಎಲ್ಲ ಆಶಾಗಳ ಅಭಿಪ್ರಾಯ. ಅದಕ್ಕೆ ತಕ್ಕಂಗೆ ಈ ಹೋರಾಟನ ಮುಂದುವರಿಸ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜಿ ನಾಗಲಕ್ಷ್ಮಿ, ರಾಜ್ಯ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ.